ಭಾರತ ಜಾಗತಿಕ ಡಿಜಿಟಲ್ ಬಿಸಿನೆಸ್ ಮತ್ತು IT ಸೇವೆಗಳಲ್ಲಿ ಮುಂಚೂಣಿಯಲ್ಲಿರುವ ಎನ್‌ಟಿಟಿ ಡೇಟಾ ಸಂಸ್ಥೆಯು ಅಕ್ಷಯ ಪಾತ್ರ ಫೌಂಡೇಶನ್ ಸಹಯೋಗದಲ್ಲಿ ಬೆಂಗಳೂರಿನ ಲಕ್ಷ್ಮೀಪುರದಲ್ಲಿ ಸರ್ಕಾರಿ ಶಾಲೆಯನ್ನು ಹೊಸದಾಗಿ ನಿರ್ಮಿಸಿದ್ದು, ಈ ಶಾಲೆಯು ಇಂದು ಉದ್ಘಾಟನೆಯಾಯಿತು. ಈ ಯೋಜನೆಯು ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ಹಾಗೂ ಪೋಷಣೆ ಒದಗಿಸಿ ದೀರ್ಘಕಾಲದ ಸಾಮಾಜಿಕ ಪರಿಣಾಮವನ್ನು ಬೀರುವ ಈ ಜಂಟಿ ಸಂಸ್ಥೆಗಳ ಬದ್ಧತೆಗೆ ಸಾಕ್ಷಿಯಾಗಿದೆ. ಉದ್ಘಾಟನಾ ಸಮಾರಂಭದಲ್ಲಿ ದಾಸರಹಳ್ಳಿ ವಿಧಾನಸಭಾ ಶ್ರೀ ಕ್ಷೇತ್ರದ ಶಾಸಕರು ಶ್ರೀ ಎಸ್ ಮುನಿರಾಜು ಅವರು ಹಾಗೆ ಭಾರತ ತಂಡದ ಮಾಜಿ ಕ್ರಿಕೆಟಿಗ ಶ್ರೀ ವಿಜಯ್ ಭಾರದ್ವಾಜ್, ಟೆಕ್ನಾಲಜಿ ಇನ್ಫ್ರಾಸ್ಟ್ರಕ್ಚರ್ ಸರ್ವಿಸಸ್ನ ಹಿರಿಯ ಉಪಾಧ್ಯಕ್ಷ ಆದಿತ್ಯ ಅಫ್ಜಲ್ಪುರ್ಕರ್ ಮತ್ತು ಅಕ್ಷಯ ಪಾತ್ರ ಫೌಂಡೇಶನ್ನ ಸಿಇಒ ಶ್ರೀಧರ್ ವೆಂಕಟ್ ಹಾಗೂ ಪ್ರತಿಷ್ಠಾನದ ಇತರ ಎಎಕ್ಸ್ಗಳು ಕೂಡ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಈ ಸಮಾರಂಭದಲ್ಲಿ ಮಾತನಾಡಿದ ಎನ್‌ಟಿಟಿ ಡೇಟಾ ಇಂಕ್ನ ಮುಖ್ಯ ಡಿಜಿಟಲ್ ಅಧಿಕಾರಿ ಶ್ರೀ ದಿಲೀಪ್ ಕುಮಾರ್, ಶಿಕ್ಷಣವು ಅವಕಾಶಗಳ ಬಾಗಿಲು ತೆರೆಯುವ ಕೀಲಿಕೈ ಆಗಿದೆ. ಅಕ್ಷಯ ಫೌಂಡೇಶನ್ ಹಾಗೂ ಎನ್‌ಟಿಟಿ ಡೇಟಾ ನಡುವಿನ ಈ ಸಹಯೋಗವು ಪ್ರತಿಯೊಂದು ಮಗುವಿಗೂ ಪರಿಸ್ಥಿತಿಯನ್ನು ಮೀರಿ ಕನಸುಗಳನ್ನು ಕನ್ ನನಸು ಮಾಡುತ್ತಾ ಸಾಗುವ ಅವಕಾಶ, ಸಾಧ್ಯತೆ ಮತ್ತು ಭರವಸೆಯನ್ನು ನೀಡುವ ಕೆಲಸ ಮಾಡಲಿದೆ. ಈ ಉಪಕ್ರಮದ ಮೂಲಕ ನಾವು ನಮ್ಮ ಸಮುದಾಯದಲ್ಲಿರುವ ಯುವ ಜನತೆಯ ಸಾಮರ್ಥ್ಯಗಳನ್ನು ಬೆಳೆಸುವ ಮತ್ತು ಪೋಷಿಸುವ ಬದ್ಧತೆಯನ್ನು ತೋರಿಸಿಕೊಟ್ಟಿದ್ದೇವೆ ಎಂದು ಹೇಳಿದರು. ಇನ್ನು ಅಕ್ಷಯ ಪಾತ್ರ ಫೌಂಡೇಶನ್ನ ಸಿಇಒ ಶ್ರೀಧರ್ ವೆಂಕಟ್ ಅವರು, ಸರ್ಕಾರಿ ಶಾಲೆಗಳ ಮತ್ತು ಮಕ್ಕಳ ಕಲಿಕೆಯ ಸ್ಥಳವನ್ನು ಶ್ರೀಮಂತಗೊಳಿಸುವ ಮೂಲಕ ದೀರ್ಘಕಾಲ ಸಾಮಾಜಿಕ ಪರಿಣಾಮ ಉಂಟು ಮಾಡುವ ನಮ್ಮ ಉದ್ದೇಶ ಸಾಧನೆಯಲ್ಲಿ ಈ ಉಪಕ್ರಮವು ಮಹತ್ವದ ಹೆಜ್ಜೆಯಾಗಿದೆ. ಈ ನಿಟ್ಟಿನಲ್ಲಿ ನೆರವಾದ ಎನ್‌ಟಿಟಿ ಡೇಟಾ ಸಂಸ್ಥೆಯ ನೆರವಿಗೆ ನಾವು ಕೃತಜ್ಞರಾಗಿದ್ದೇವೆ ಎಂದು ಶಿಕ್ಷಣ ಕ್ಷೇತ್ರವನ್ನು ಪರಿವರ್ತಿಸುವ ಈ ಪ್ರಯತ್ನಗಳನ್ನು ಮುಂದುವರಿಸಲು ಉತ್ಸುಕರಾಗಿದ್ದೇವೆ ಎಂದು ಮಾತನಾಡಿದರು.
ನನ್ನ ಹೆಸರು ನವೀನ ನೀರದ ದಾಸ, ಅಕ್ಷಯ ಪಾತ್ರ ವತಿಯಿಂದ ಮಾತಾಡ್ತಿದ್ದೇನೆ. ಅಕ್ಷಯ ಪಾತ್ರದ ಚರಿತ್ರೆಯಲ್ಲಿ ಇವತ್ತೊಂದು ಮಹತ್ವವಾದ ದಿನ. ನಾವು ಇಷ್ಟವರೆಗೂ ಸುಮಾರು ಇಪ್ಪತ್ತೊಂದು ಲಕ್ಷ ಮಕ್ಕಳಿಗೆ ಪ್ರತಿದಿನ ಬಿಸಿಯೂಟವನ್ನು ಇಪ್ಪತ್ಮೂರು ವರ್ಷದಿಂದ ಕೊಡುತ್ತಿದ್ದೇವೆ.
ಆದರೆ ಇವತ್ತು ನಾವು ಈ ಲಕ್ಷ್ಮೀಪುರದ ಸರ್ಕಾರಿ ಶಾಲೆಯ ರಿನೋವೇಷನ್ ಅನ್ನು ಮಾಡಲು ನಾವು ಮುಂದಾಗಿದ್ದೇವೆ. ನಮ್ಮ ಜೊತೆ ಎನ್ ಟಿ ಟಿ ಡೇಟಾ ಅವರು ನಮ್ಮ ಒಂದು ಇದನ್ನು ಫಂಡ್ ಮಾಡಲು ಮುಂದಾಗಿದ್ದಾರೆ. ಈ ಒಂದು ಪ್ರೋಗ್ರಾಮ್ ಬಹಳ ತೊಂದರೆ ಇತ್ತು. ಇಲ್ಲಿ ಶಾಸಕರಾದ ಮುನಿರಾಜು ಅವರು ಮುಂದೆ ಬಂದು ಬಹಳ ಸಹಾಯ ಮಾಡಿದ್ದಾರೆ. ಒಟ್ಟಿನಲ್ಲಿ ನಮ್ಮ ಗುರುಗಳಾದ ಪ್ರಭುಪಾದರ ಇಚ್ಛೆಯಂತೆ ಮಕ್ಕಳಿಗೆ ಒಳ್ಳೆ ಊಟ, ಒಳ್ಳೆ ವಿದ್ಯೆ, ಅದರ ಜೊತೆಗೆ ಒಳ್ಳೆ ಶಿಕ್ಷಕರನ್ನು ಕೊಡಬೇಕು ಅಂತ ನಮ್ಮ ಇಚ್ಛೆ ಏನಿದೆ ಅದು ಇವತ್ತು ಪೂರೈಕೆ ಆಯಿತು. ಇದು ಬೆಂಗಳೂರಿನಲ್ಲಿ ಮೊದಲನೇ ಶಾಲೆ ರಿನೋವೇಟ್ ಆಗ್ತಿರೋದು. ಈ ತರ ಹೆಚ್ಚು ಹೆಚ್ಚು ಶಾಲೆಗಳನ್ನು ಮಾಡಬೇಕು ಅಂತ ನಮ್ಮ ಒಂದು ಇಚ್ಛೆ ಇದೆ. ಮುಖ್ಯವಾಗಿ ಸರ್ಕಾರಿ ಶಾಲೆಗಳು ಮಾಡಬೇಕು ಅಂತ ನಮ್ಮ ಇಚ್ಛೆ ಇದೆ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ. ಧನ್ಯವಾದ.
ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಲಕ್ಷ್ಮೀಪುರ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಬಹಳ ಅವ್ಯವಸ್ಥೆಯಲ್ಲಿತ್ತು. ಸುಮಾರು ಇನ್ನೂರ ಐವತ್ತು ಮಕ್ಕಳು ಈ ಶಾಲೆಯಲ್ಲಿ ಕಲಿತಾ ಇದ್ರು. ಇದನ್ನ ಮನಗಂಡಂತ ಇಸ್ಕಾನ್ ಅಕ್ಷಯ ಪಾತ್ರ ಹಾಗೂ ಎನ್ ಡಿ ಟಿ ಟಾಟಾ ಸಂಸ್ಥೆ ಅಂತೇಳಿ ಈ ಇಬ್ಬರ ಸಹಯೋಗದೊಂದಿಗೆ ಸುಮಾರು ಮೂರುವರೆ ಕೋಟಿ ವೆಚ್ಚದಲ್ಲಿ ಇವತ್ತು ಸುಂದರವಾದಂತ ಒಂದು ಕಟ್ಟಡನ ನಿರ್ಮಾಣ ಮಾಡಿ ಇವತ್ತು ಲೋಕಾರ್ಪಣೆ ಮಾಡಿದ್ದಾರೆ. ಆ ಎನ್ ಡಿ ಟಿ ಟಾಟಾ ಸಂಸ್ಥೆಯ ಮುಖ್ಯಸ್ಥರಾದಂತ ಆದಿತ್ಯ ಅವರು ಸಿಂಗಾಪುರದಿಂದ ಬಂದಿದ್ದಾರೆ. ನಮ್ಮ ಇಸ್ಕಾನ್ ಅಕ್ಷಯ ಪಾತ್ರೆಯ ಸಿಇಒ ಆದಂತ ವೆಂಕಟಕೃಷ್ಣ ಅವರು, ನಮ್ಮನ್ನ ನವೀನ್ ನಿರಂಜನ ದಾಸ್ ಅವರು, ಹಾಗೆ ಎನ್ ಡಿ ಟಿ ಟಾಟಾ ಸಂಸ್ಥೆಯ ಅನೇಕ ಪ್ರಮುಖರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಒಂದು ಸುಂದರವಾದ ವಾತಾವರಣದಲ್ಲಿ ಸುಂದರವಾದ ಶಾಲೆ ನಿರ್ಮಾಣ ಮಾಡಿ ಇವತ್ತು ಸಮಾಜಕ್ಕೆ ಅರ್ಪಣೆ ಮಾಡಿದ್ದಾರೆ. ಸಿ ಎಸ್ ಆರ್ ಫಂಡ್ ವತಿಯಿಂದ ಸರ್ಕಾರಿ ಶಾಲೆಗಿಂತ ಸೌಲಭ್ಯಗಳು ದೊರಕಬೇಕು. ಸರ್ಕಾರ ಇಷ್ಟು ಸೌಲಭ್ಯಗಳನ್ನ ಕೊಡ್ಲಿಕ್ಕೆ ಆಗ್ಲಿಲ್ಲ. ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆದರೂ ಇವತ್ತು ಅನೇಕ ಹಳ್ಳಿಗಾಡಿನ ಶಾಲೆಗಳನ್ನ ದುಸ್ಥಿತಿನ ಕಾಣ್ತಾ ಇದ್ದೀವಿ. ಆದ್ರೆ ಈ ಸಂಸ್ಥೆ ಯು ಕೆ ಇರೋದು, ಬೆಂಗಳೂರಿನಲ್ಲೂ ಒಂದ್ ಎರಡು ಮೂರು ಆಫೀಸಸ್ ಇದೆ. ಆದ್ರೆ ಇಂಥ ಒಂದು ಸುಂದರವಾದಂತಹ, ಭವ್ಯವಾದಂತ, ವ್ಯವಸ್ಥಿತವಾದಂತ ಕೊಠಡಿಗಳನ್ನ ಇವತ್ತು ಲೋಕಾರ್ಪಣೆ ಮಾಡಿದ್ದಾರೆ. ನಾನು ಈ ಭಾಗದ ಶಾಸಕನಾಗಿ ಅಕ್ಷಯ ಪಾತ್ರ ಮತ್ತೆ ಎನ್ ಡಿ ಟಿ ಟಾಟಾ ಸಂಸ್ಥೆಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ಇನ್ನೂ ಈ ರೀತಿಯ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ನಮ್ಮ ಕ್ಷೇತ್ರದಲ್ಲಿ ಕೈ ಜೋಡಿಸಿ ಅಂತ ಕೂಡ ವಿನಂತಿ ಮಾಡ್ತೇನೆ.
ನಾನು ರವಿ ಕಲಘಟಗಿ ಹಾಗೂ ಪ್ರಸಾದ್, ನನ್ನ ಕಲೀಗ್ ಎನ್ ಟಿ ಟಿ ಡೇಟಾ ಇಂದ ಈ ಶಾಲೆಯನ್ನು ಇವತ್ತು ನೋಡೋದಕ್ಕೆ ಬಹಳ ಖುಷಿಯಾಗುತ್ತದೆ. ಎಂಟು ಕೊಠಡಿಗಳಿರುವ ಈ ಶಾಲೆಯು ಬಲು ಮಾಡರ್ನ್ ರೀತಿಯಿಂದ ನಾವು ಕಟ್ಟಿಸಿದ್ದೇವೆ. ಇಲ್ಲಿ ಒಂದು ಕಂಪ್ಯೂಟರ್ ಸೆಂಟರು, ಒಂದು ಲೈಬ್ರರಿ ಹಾಗೂ ಟಾಯ್ಲೆಟ್ ಫೆಸಿಲಿಟೀಸು, ಎಲ್ಲ ಪಿ ಎ ಸಿಸ್ಟಮ್ಸು ಹಾಗೂ ಸಿ ಸಿ ಟಿ ವಿ ಕ್ಯಾಮ್ರಾಗಳು ಅಳವಂತ ಎಲ್ಲ ಸೌಲಭ್ಯಗಳನ್ನು ಕೊಟ್ಟು ಈ ಶಾಲೆ ಮಕ್ಕಳಿಗೆ ಈ ವರ್ಷದಿಂದ ಇಲ್ಲಿ ಕಲೀಲಿಕ್ಕೆ ನಾವು ನಮ್ಮ ಸಿ ಎಸ್ ಆರ್ ಫಂಡ್ನಿಂದ ಅವಕಾಶ ಮಾಡಿಕೊಟ್ಟಿದ್ದೇವೆ. ಇದನ್ನು ನೋಡೋದಕ್ಕೆ ನಮಗೂ ಬಹಳ ಖುಷಿಯಾಗುತ್ತದೆ. ಇವೆಲ್ಲರ ಸಹಕಾರಕ್ಕೆ ನಾವು ಚಿರಋಣಿಯಾಗಿದ್ದೇವೆ. ನಮಸ್ಕಾರ.